Hi friends, welcome back to my YouTube channel. ಮಾತ ಎಂಚೊಲ್ಲರು? ಯಾನಿನಿ ಕುಡ್ಲ ಸ್ಟೈಲ್ಡ್ ಬೆಂಡೆಕಾಯಿ ಪುಳಿ ಮುಂಚಿ ಮಂತೊಂದುಲ್ಲೆ. ಬಲೆ ಎಂಚ ಮನ್ಪುನೆ ತೂಕ.
ಯಾನ್ ಬೆಂಡೆಕಾಯಿ ದೆತೊಂದೆ. ಉಂದು ಎನ್ನನೆ ಯಾನೆ ಮಂತಿನ ಕೃಷಿಟ್ ಆಯಿನವು, ಮೂಲೆ ಇಲ್ಲಲೆ ಆಯಿನವು. ಅಂಚಂದು ಬೆಂಡೆಕಾಯಿ ರೆಸಿಪಿ ಮನ್ಪುಗ ಅಂದು.
ಯಾನ್ ಕ್ರಾಸ್ ಕ್ರಾಸ್ ಕಟ್ ಮಂತೊಂದುಲ್ಲೆ. ನಿಕ್ಲೆಗ್ ಎಂಚ ಬೋಡು ಅಂಚ ಕಟ್ ಮನ್ಪುಲೆ. ಬೆಂಡೆಕಾಯಿ ಪುಳಿಮುಂಚಿ ಮಾತ್ರ ಮಸ್ತ್ ಸೂಪರ್ ಆಪುಂಡು. ಊರ್ದ ಬೆಂಡೆಕಾಯಿ ಅಂಡ ಮ ಊರು ಮಸ್ತ್ ಜನಕ್ಕೆ ಬಾರಿ ಇಷ್ಟ. ಆಂಡ ಕರಿ ವರ್ಷ ಎಂಕ್ ಮಸ್ತ್ ಬೆಂಡೆಕಾಯಿ ಆತನ. ಈ ಸತಿ ಮಾತ್ರ ಬರ್ಸ ಜಾಸ್ತಿ ಅದು ಉಂದು ಅದು ಬೆಂಡೆಕಾಯಿ ಇಜ್ಜಿ. ಈತ್ ಕಟ್ಟಾಂಡೆನ್ನ ನನಂದೇನ ಒಂಚೂರು ಎಣ್ಣೆಡ್ ಚೂರು ರೋಸ್ಟ್ ಮನ್ಪುಗ, ಇಜ್ಜಂಡ ಕಜ್ಪು ನ್ಯೋಲಿ ನ್ಯೋಲಿ ಆಪುಂಡು. ಚೂರು ಎಣ್ಣೆ ಪಾಡ್ಲೆ. ಬೆಂಡೆಕಾಯಿ ಪಾಡ್ಲೆ. ಒಂಜಿ ಮೂಜಿ ನಿಮಿಷ ಮನ್ಪುಂಡೆ ಅವು. ಆಯ್ತಾ ಒಂಚೂರು ಅನ್ಯೋಲಿದ ಲೆಕ್ಕ ಇತ್ತು ನಾವು ಪೋಯರ. ಚೂರು ಉಪ್ಪು ಪಾಡ್ಲೆ.
ಉಂದಿತ್ತೆ ಯಾವು ಆಂಡ್. ಚೂರು ಮಸಾಲೆ ರೆಡಿ ಅನ್ಪುಗ. ಚೂರು ಎಣ್ಣೆ, ಬೆಳ್ಳುಳ್ಳಿ ಪಾಡ್ಲೆ, ನೀರುಳ್ಳಿ, ಚೂರು ಚೂರು ಫ್ರೈ ಆಂಡ ಯಾವು. ಬೇಸೊಪ್ಪು, ಒಂಜಿ ಸ್ಪೂನ್ ಜೀರಿಗೆ, ಒಂಜಿ ನಾಲ್ ಸ್ಪೂನ್ ಕೊತ್ತಂಬರಿ, ನಾಲ್ ಐನ್ ಮುಂಚಿ ಪಾಡ್ಲೆ. ಯಾನ್ ಫ್ರೈ ಮಂತನ ಮುಂಚಿ ಚೂರು ಫ್ರೈ ಮಂತ್ ಯಾನ್ ಚೂರು ಬೆಚ್ಚ ಆವಡ್.
ಈತೆನ್ನ ನಮ ಪೇಸ್ಟ್ ಮಂತುಂಡು. ಉಂದೆಕ್ ಮಂಜಲ್ದ ಪೊಡಿ, ಪುಳಿ ಆ್ಯಡ್ ಮಂತುಂಡು. ಮಂಜಲ್ದ ಪೊಡಿ, ಪುಳಿ ಈತೆನ್ನ ಪೇಸ್ಟ್ ಮನ್ಪುಗ. ಮಸಾಲೆ ರೆಡಿ ಆಂಡ್. ಎಣ್ಣೆ ಪಾಡ್ಲೆ, ಒಗ್ಗರಣೆ ದೀಕ. ದಾಸೆಮಿ, ಬೆಳ್ಳುಳ್ಳಿ, ಮುಂಚಿ, ಬೇವು ಸೊಪ್ಪು. ಇತ್ತೆ ಮಸಾಲೆ ಕಡೆ ನೀನು ಪಾಡ್ಲೆ.
ಅರೆಪ್ಪು ಪಾಡ್ನೆಗ್ ದುಂಬು ಟೊಮೆಟೊ ನೀರುಳ್ಳಿನ ಫ್ರೈ ಮಂತುದು ಬೊಕ್ಕ ಅರೆಪ್ಪು ಪಾಡ್ಲೆ, ಎಂಕ್ ಅವು ಮರತ್ನೆ.
ಎಲ್ಯ ತುಂಡು ಬೆಲ್ಲ ಪಾಡ್ಲೆ. ನನ್ನೊಂದು ಕೊದಿಯಡ ಐರ್ದುಕ್ಕ ಬೆಂಡೆಕಾಯಿ ಪಾಡ್ಗ. ಎಂಕೊಂಜಿ ಮರತ್ತನೆ, ಒಗ್ಗರಣೆ ಪಾಡ್ನಾಗ ಪೂರ ಅದು ನೀರುಳ್ಳಿ ಪಾಡ್ರೆ ಮರತ್ತನೆ. ಯಾನ್ ಇತ್ತೆ ಪಾಡೋದಿಲ್ಲ, ನಿಕ್ಲು ಒಗ್ಗರಣೆಡೆ ಪಾಡ್ಲೆ. ಟೊಮೆಟೊ, ಕಾಯಿ ಮುಂಚಿ. ಇತ್ತೆ ನಿಕ್ಲು ಒಂದು ದ ಅವು ಪೂರ ಬೆಳ್ಳುಳ್ಳಿ ಬೇವು ಸೊಪ್ಪು ಪೂರ ಪಾಡ್ನೆಡ್ದಕ್ಕ ನೀರುಳ್ಳಿ ಟೊಮೆಟೊ ಪೂರ ಪಾಡ್ದು ಫ್ರೈ ಮನ್ಪುಲೆ. ಇಂಚಲ ಆಪುಂಡು ಪಾಡ್ಂಡ. ಎಂಕ್ ಒಗ್ಗರಣೆಡ್ ಪಾಡ್ರಿತ್ತನೆ, ಎಂಕ್ ಅವು ಮರತ್ತನೆ. ಉಪ್ಪು ಪಾಡ್ಲೆ. ಕೊದಿಯೊಂದುಂಡು. ನನ ಬೆಂಡೆಕಾಯಿ ಪಾಡ್ಗ. ಬೆಂಡೆಕಾಯಿ ಪಾಡ್ಗ. ನನ ಶೋಕು ಬೇಯಡ್. ಬೆಂಡೆಕಾಯಿ ರೆಡಿ ಆಂಡ್.
ನಿಕ್ಲೆಗೆನ್ನ ಬೆಂಡೆಕಾಯಿ ಪುಳಿಮುಂಚಿ ಇಷ್ಟ ಆಪುಂಡು ಎನ್ನುವೆ. ನಿಕ್ಲ ಒರ ಟ್ರೈ ಮನ್ಪುಲೆ. ನಿಕ್ಲೆಗ್ ಇಷ್ಟ ಆಂಡ like, share, comment and subscribe ಮನ್ಪುಲೆ. ನನ ನೆಕ್ಸ್ಟ್ ರೆಸಿಪಿಗ್ ಕಾತೊಂದಿಪ್ಲೆ ಪನ್ನೊಂದು ಇನಿತ ಈ ರೆಸಿಪಿ ವಿಡಿಯೋನು ಮುಗಿತೊಂದುಲ್ಲೆ. ನನ ನೆಕ್ಸ್ಟ್ ರೆಸಿಪಿ ದೊಟ್ಟಿಗೆ ತಿಕ್ಕುಗ.